ನಮಸ್ಕಾರ ಎಲ್ರಿಗೂ. ಸ್ಟಿಚ್ ಮಾಡಿಸೋ ಡ್ರೆಸ್ಸಿಗಿನ್ನ ಈ ಥರ ರೆಡಿಮೇಡ್ ಡ್ರೆಸ್ಗಳೇ ಈಗ ಜಾಸ್ತಿ ಯೂಸ್ ಮಾಡಿ ಜಾಸ್ತಿ ಯೂಸ್ ಮಾಡ್ತಾ ಹಾಗಾಗಿ ನಾವು ಈ ಥರ ಬಂದಿರೋಂಥ ಡ್ರೆಸ್ನ double X L, triple X L ಎಷ್ಟಾದರೂ ಇರಲಿ, ಅದನ್ನು ನಮ್ಮ ಸೈಜ್ ಎಮ್ ಸೈಜು ಅಥವಾ ಎಸ್ ಸೈಜಿಗೆ ಹೇಗೆ ನಾವು ಸ್ಟಿಚ್ ಮಾಡ್ಬೋದು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಇದರಿಂದ ನಾವು ಲೆಂತ್ ಎಲ್ಲ ಕಡಿಮೆ ಮಾಡ್ಬೋದು, ಮೈ ಫಿಟ್ಟಿಂಗ್ ಕೂಡ ಕರೆಕ್ಟಾಗಿ ಮಾಡ್ಬೋದು. ಅದು ಹೇಗೆ ಅಂದರೆ ನೋಡಿ, ಈ ಥರ ಇದೆ ಇದು ಟಾಪು. ಇದು ಪಟಿಯಾಲ ಬರುತ್ತಲ್ಲ ಆ ಡ್ರೆಸ್ಸಿನ ಸೆಟ್ ಇದು. ಈ ಥರ ಬಂದಿರೋಂಥದ್ದನ್ನು ನಾವು ಸ್ಲೀವ್ನ ಸಪ್ರೇಟಾಗಿ ಬಿಚ್ಚಿ ತೆಗಿಬೇಕಾಗುತ್ತೆ. ಈ ರೀತಿಯಾಗಿ ಸ್ಲೀವ್ ಜಾಯಿಂಟ್ ಏನಿರುತ್ತೆ ಅದನ್ನು ನಾವು ಬಿಚ್ಚಿ ಸಪ್ರೇಟಾಗಿ ತಗೋ ತೆಗೆದುಬಿಡಬೇಕು. ಆನಂತರ ಈ ಈ ಥರ ಡಬಲ್ ಫೋಲ್ಡಿಂಗಲ್ಲಿ ಹಾಕ್ಕೊಂಡು ಅದನ್ನು ನಮಗೆ ಆರ್ಮೋಲ್ಗೆ, ಈಗ ಎಮ್ ಸೈಜ್ ಅಂದರೆ ಅಂದಾಜು ಒಂದು ಏಳು ಇಂಚು ಬೇಕಾಗುತ್ತೆ ನಮಗೆ ಶೋಲ್ಡರು. ಆರ್ಮೋಲು ಏಳು ಅಥವಾ ಆರೂವರೆ ಕೂಡ ನೀವು ಇಲ್ಲಿ ತೊಗೋಬೋದು. ಯಾಕೆಂದರೆ ಇದರಲ್ಲಿ ಯಾವ ಥರದ ನೆಕ್ ಲೆಂತ್ ಇರೋದಿಲ್ಲ, ಶಾರ್ಟ್ ಆಗಿರುತ್ತೆ. ಹಾಗಾಗಿ ಇದಕ್ಕೆ ನಮಗೆ ಮೈ ಫಿಟ್ಟಿಂಗು, ಸೊಂಟದ್ದು ವೇಸ್ಟ್ ವೇಸ್ಟ್ ಬೇಕಾಗುತ್ತೆ ಅಂತ ನೋಡಿಕೊಂಡು ಅದು ಹದಿಮೂರುವರೆ ಅಥವಾ ಹದಿನೆಂಟೂವರೆ ಹಿಪ್ ಸೈಜು ಈ ಥರ ಎಲ್ಲ ನಾವು ನೋಡಿಕೊಂಡು ಮೆಸರ್ಮೆಂಟ್ ತೊಗೋಬೋದು. ನಾನು ಇಲ್ಲಿ ಎಮ್ ಸೈಜಿಗೆ ಮಾಡ್ತಾಯಿದ್ದೀನಿ. ಎಮ್ಗಿಂತ ಕಡಿಮೆನೇ ಇದೆ ಸ್ವಲ್ಪ, ಎಸ್ ಸೈಜ್ ಅನ್ಕೋಬೋದು, ಸ್ಮಾಲ್ ಸೈಜು. ಈ ಸೈಜಿಗೆ ನಾನು ಶೋಲ್ಡರ್ ಹಾರ್ಮೋಲು ಶೋಲ್ಡರ್ ಬಂದು ಏಳು ಇಂಚು ತೊಗೊಂಡಿದ್ದೀನಿ, ಹಾರ್ಮೋಲು ಆರೂವರೆ ಇಂಚು ತೊಗೊಂಡಿದ್ದೀನಿ. ನಂತರ ಇದಕ್ಕೆ ನಾನು ಮೈ ಫಿಟ್ಟಿಂಗಿಗೆ ಚೆಸ್ಟ್ ಹತ್ರ ಬಂದು ನಾನು ಹತ್ತು ಇಂಚ್ ಇಟ್ಟಿದ್ದೀನಿ. ಹಾಗೆಯೇ ಸೊಂಟದ ಹತ್ರ ಹದಿಮೂರುವರೆ ಇಂಚು ಉದ್ದ ಇದೆ, ಅಗಲ ಏನಿದೆ ಒಂಬತ್ತು ಇಂಚಿಗಿದೆ. ಹಾಗೆಯೇ ಕಟ್ಟು ಅದು ಎಲ್ಲಿವರೆಗೂ ಬಂದಿದೆಯೋ, ಇದಕ್ಕೇನು ತುಂಬ ಆಲ್ಟ್ರೇಷನ್ ಏನು ಜಾಸ್ತಿ ಇಲ್ಲ. ಇದು ಈ ಥರ ಆಲ್ಟ್ರೇಷನ್ ಎಷ್ಟೇ ಇದ್ದರೂ ಕೂಡ ನಾವು ಈ ಥರ ಮಾಡ್ಕೋಬೋದು. ಇದರಲ್ಲಿ ನನಗೆ ಸೊಂಟದ ಕಟ್ಟು ಏನು ನಾವು ರೆಡಿ ಮಾಡ್ತೀವಲ್ಲ ಅದಕ್ಕೆ ಹದಿನೆಂಟೂವರೆ ಅಥವಾ ಹತ್ತೊಂಬತ್ತು ಇಂಚ್ ಇದ್ದರೂ ಕೂಡ ಸಾಕಾಗುತ್ತೆ. ಈ ರೀತಿಯಾಗಿ ಮೆಸರ್ಮೆಂಟ್ ತೊಗೊಂಡು ನಾವು ಇದನ್ನು ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. ಇದು ನೋಡಿ, ಕಟ್ ಮಾಡೋದು ಕೂಡ ತುಂಬಾ ಈಸಿ. ಎಷ್ಟು ದೊಡ್ಡ ಸೈಜ್ ಇದ್ದರೂ ಕೂಡ ನಾವು ಕಟ್ ಮಾಡ್ಬೋದು. ಈ ಡ್ರೆಸ್ಸಲ್ಲಿ ನಮಗೆ ಸೈಡ್ ಕಟ್ಟು ಹೋಗ್ತಾ ಇಲ್ಲ, ಹಾಗಾಗಿ ನಾನು ಸೈಡ್ ಕಟ್ ಏನಿದೆ ಅದನ್ನೇ ಬಿಟ್ಟಿದ್ದೀನಿ. ಅದನ್ನು ಕೂಡ ನೀವು ಕಟ್ ಮಾಡಿಕೊಂಡು ಮಾಡ್ಕೋಬೋದು. ಸ್ಲೀವ್ ಕೂಡ ಲೆಂತ್ ಎಷ್ಟು ಬೇಕು ಅಂತ ನೋಡಿಕೊಂಡು ಅದನ್ನು ಕೂಡ ಉದ್ದ ನೋಡಿಕೊಂಡು ಕಟ್ ಮಾಡಿ ಇದನ್ನು ಒಂದೆರಡು ಇಂಚಿನಷ್ಟು ಬಿಚ್ಚಬೇಕಾಗತ್ತೆ, ಸ್ಲೀವ್ ಅಟ್ಯಾಚ್ ಮಾಡೋಕ್ಕೆ ಬೇಕಲ್ಲ. ಹಾಗಾಗಿ ಮೊದಲಿಗೆ ಇದೆಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ನಾವೇನು ಮಾಡಬೇಕು, ಕಟ್ ಮಾಡಿರೋಂಥ ಬಾಡಿ ಪೀಸಲ್ಲಿ ಲೈನಿಂಗು ಹಾಗೆಯೇ ಮೇನ್ ಪೀಸ್ ಏನಿದೆ ಅದಕ್ಕೆ ಎರಡೂ ಸೇರಿಸಿ ಸ್ಟಿಚ್ ಹಾಕ್ಕೋಬೇಕಾಗತ್ತೆ. ಯಾಕೆಂದರೆ ಲೈನಿಂಗು ಎಲ್ಲ ಸಪ್ರೇಟ್ ಆಗಿಬಿಟ್ಟಿರುತ್ತೆ. ಹಾಗೆ ನಾವು ಸ್ಲೀವ್ ಅಟ್ಯಾಚ್ ಮಾಡೋಕ್ಕೆ ಹೋದ್ವಿ ಅಂದರೆ ಅದು ಸರಿ ಬರೋದಿಲ್ಲ. ಹಾಗಾಗಿ ಈ ಥರ ನಾವು ಲೈನಿಂಗು ಬಾಡಿ ಪೀಸ್ ಎರಡಕ್ಕೂ ಫಸ್ಟು ಎಲ್ಲ ಕಡೆ ಸ್ಟಿಚ್ ಹಾಕ್ಕೋಬೋದು. ಸಪೋಸ್ ನಿಮಗೇನಾದರೂ ಕಟ್ಟು ಕೂಡ ದೊಡ್ಡದಿದೆಯಪ್ಪ ಅನ್ನೋ ಹಾಗಿದ್ದರೆ ಅದನ್ನು ಕೂಡ ಸೇಮ್ ಕಟ್ ಮಾಡಿಕೊಂಡು ನೀವು ಮಾಡ್ಕೋಬೋದು. ಇದು ನೋಡಿ, ಆ ನಂತರ ಆಮೇಲೆ ಸ್ಲೀವ್ ಏನು ನಾವು ಎಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀವೋ ಈಗ ಸ್ಲೀವ್ಗೂ ಬಾಡಿ ಪೀಸ್ಗೂ ಮೆಸರ್ಮೆಂಟು ಕರೆಕ್ಟಾಗಿ ಬರ್ತಾ ಇದೆಯಾ ಅಂತ ನೋಡ್ಕೋಬೇಕು. ಯಾಕೆಂದರೆ ನಾವು ಮಾಮೂಲಿ ಡ್ರೆಸ್ ಕಟ್ ಮಾಡುವಾಗಾದರೆ ನಾವು ಬಾಡಿ ಪೀಸಿಗೆ ತಕ್ಕ ಹಾಗೆ ಸ್ಲೀವ್ ಕಟ್ ಮಾಡ್ಕೊಂಡಿರ್ತೀವಿ, ಇದರಲ್ಲಿ ಆ ರೀತಿಯಾಗಿ ಇರೋದಿಲ್ಲ. ಹಾಗಾಗಿ ನಾವು ಏನು ಮಾಡಬೇಕು, ಎಷ್ಟು ಬಂದಿದೆ ಅಂತ ನೋಡಿಕೊಂಡು ಅದನ್ನು ಸ್ಲೀವ್ ಅಟ್ಯಾಚ್ ಮಾಡ್ಕೋಬೇಕು. ಎರಡು ಸೈಡ್ ಕೂಡ ಸ್ಲೀವ್ ಅಟ್ಯಾಚ್ ಮಾಡ್ಕೋಬೋದು. ಈ ರೀತಿ ಆಲ್ಟ್ರೇಷನ್ಗಳು ತುಂಬಾ ಬರ್ತವೆ ಫ್ರೆಂಡ್ಸ್ ಈ ಥರ ಡ್ರೆಸ್ಸುಗಳು. ಯಾಕೆಂದರೆ ಸಪ್ರೇಟ್ ಟಾಪ್ ತೊಗೊಂಡಿರ್ತಾರೆ, ಅವಕ್ಕೆಲ್ಲ ನಾವು ಆಲ್ಟ್ರೇಷನ್ ಮಾಡಿದ್ರೆ ಜಾಸ್ತಿ ನನಗೆ ಟೈಲರಿಂಗ್ ಬರಲ್ಲ ಅನ್ನೋರು ಈಸಿಯಾಗೇ ನಾವು ಮನೇಲಿ ಈ ಕೆಲಸನ ಮಾಡ್ಕೋಬೋದು. ಈ ಸೈಜ್ಗೆ ನಾನು ಏನು ಇಡ್ತಾಯಿದ್ದೀನಿ, ಸ್ಲೀವ್ ಲೂಸಿಂಗಲ್ಲಿ ಐದು ಇಂಚ್ ಇಡ್ತಾಯಿದ್ದೀನಿ. ಸ್ಲೀವ್ ಉದ್ದ ಏನಿದೆ ಅದು ಹದಿಮೂರು ಇಂಚಿಗೆ ತೊಗೊಂಡಿರೋದಿದು. ಇದನ್ನು ನಮಗೆ ಮೈಯಲ್ಲಿ ಎಷ್ಟು ಫಿಟ್ಟಿಂಗ್ ಬೇಕಾಗುತ್ತೆ ಅಂತ ನೋಡಿಕೊಂಡು ಆ ಸೈಜ್ಗೆ ನಾವು ಫಿಟ್ಟಿಂಗ್ ಮಾಡ್ಕೋಬೋದು. ನೋಡಿ, ಇದನ್ನು ನೀವು ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಒಂದು ದಿನಕ್ಕೆ ನಾಲ್ಕೈದು ಜೊತೆ ಬೇಕಾದರೂ ಮಾಡ್ಬೋದು. ಇದೇ ರೀತಿಯಾಗಿ ಮೈ ಫಿಟ್ಟಿಂಗ್ ಮಾಡಿಕೊಂಡು ನಂತರ ಇದು ಪ್ಯಾಂಟ್ ಏನಿರುತ್ತೆ ಎಲ್ಲ ರೆಡಿ ಇರುತ್ತೆ. ಪ್ಯಾಂಟ್ ಪ್ಯಾಂಟಿಗೆಲ್ಲ ಸ್ಟಿಚ್ ಹಾಕಿ ಬಾಟಮ್ ಹತ್ರ ಎಷ್ಟು ಬೇಕು ಅಂತ ಸೈಜ್ ನೋಡಿಕೊಂಡು, ಅದು ತುಂಬ ಲೂಸ್ ಜಾಸ್ತಿ ಇರುತ್ತೆ, ಅದನ್ನು ಆರೂವರೆ ಇಂಚು ಆರು ಇಂಚಿಗೆ ನೋಡಿಕೊಂಡು ನಾವು ಪ್ಯಾಂಟ್ ಕೂಡ ರೆಡಿ ಮಾಡಿದ್ರೆ, ಈ ಟಾಪು ಪ್ಯಾಂಟು ಎರಡು ಸೆಟ್ ಮಾಡಿದ್ರೆ ಫ್ರೆಂಡ್ಸ್ ನಾನು ನೂರು ರೂಪಾಯಿ ತೊಗೊತೀನಿ ಒಂದು ಡ್ರೆಸ್ ಆಲ್ಟ್ರೇಷನ್ ರೆಡಿ ಮಾಡಿದ್ರೆ. ಟಾಪು ಪ್ಯಾಂಟ್ ಎರಡೂ ಸೇರಿ ನೂರು ರೂಪಾಯಿ ತೊಗೊತೀನಿ. ನೀವೆಷ್ಟು ತೊಗೊತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ತುಂಬಾ ಈಸಿ ಇದು. ಎಷ್ಟು ಜಲ್ದಿ ಆಗೋಗುತ್ತೆ ಅಂದರೆ ಒಂದೊಂದು ದಿನಕ್ಕೆ ನಾವು ನಾಲ್ಕೈದು ಜೊತೆ ಬೇಕಾದ್ರೂ ರೆಡಿ ಮಾಡ್ಕೋಬೋದು. ಇದು ನೋಡಿ, ಅವರು ಎರಡು ಇಂಚು ಉದ್ದ ಕಡಿಮೆ ಮಾಡಿ ಅಂತ ಹೇಳಿದ್ದಾರೆ, ಹಾಗಾಗಿ ನಾನು ಇದರಲ್ಲಿ ಎರಡು ಇಂಚು ಉದ್ದ ಕಡಿಮೆ ಮಾಡ್ತಾಯಿದ್ದೀನಿ. ಇದು ನೋಡಿ, ಸಪ್ರೇಟಾಗಿ ಲೇಸ್ ಅಟ್ಯಾಚ್ ಮಾಡಿರ್ತಾರೆ ಅಲ್ಲ, ಈ ಥರ ಬಟ್ಟೆ ಲೇಸ್ ಅದು ಇದ್ದರೆ ನಾವು ಬಿಚ್ಚಿ ಬಾಟಮ್ ಕಟ್ ಮಾಡಿ ಅದಕ್ಕೆ ಸ್ಟಿಚ್ ಮಾಡ್ಬೋದು. ಇದು ಅದರಲ್ಲೇ ಬಂದಿರೋ ಕಾರಣ ನಾನೇನು ಮಾಡ್ತಾಯಿದ್ದೀನಿ, ಈ ಥರ ಡಬಲಲ್ಲಿ ಫೋಲ್ಡಿಂಗ್ ಮಾಡಿ ಇದನ್ನು ಎರಡು ಇಂಚಿಗೆ ಮೇಲೆ ಮಾಡ್ತಾಯಿದ್ದೀನಿ. ಎರಡು ಸೈಡೂ ನಾವು ಈ ಥರ ಸ್ಟಿಚ್ ಹಾಕ್ಕೊಂಡ್ರೆ ಇದು ನಮಗೆ ಎರಡು ಇಂಚುವರೆಗೂ ಫ್ರೆಂಡ್ಸ್ ಉದ್ದ ಕಡಿಮೆ ಆಗುತ್ತೆ. ತುಂಬಾ ಈಸಿ ಇದೆ. ಯಾರು ಜಾಸ್ತಿ ಟೈಲರಿಂಗ್ ಬರಲ್ಲ ಅಂತೀರೋ ಅವರು ಖಂಡಿತ ಇದನ್ನು ಟ್ರೈ ಮಾಡ್ಬೋದು. ನಿಮ್ಮ ಕಡೆ ರೇಟ್ ಹೇಗಿದೆಯೋ ನೋಡಿಕೊಂಡು ನೀವು ಆ ರೇಟ್ ಪ್ರಕಾರನೇ ತೊಗೋಬಹುದು. ನೋಡಿ, ಎಲ್ಲ ರೆಡಿ ಆದಮೇಲೆ ಮೈ ಫಿಟ್ಟಿಂಗು ಈ ರೀತಿ ನೀಟಾಗಿ ಬಂದಿರುತ್ತೆ. ನಾನಂತೂ ಇದಕ್ಕೆ ನೂರು ರೂಪಾಯಿ ತೊಗೊತೀನಿ ಎಲ್ಲ ಕಟ್ ಮಾಡಿ ಸ್ಟಿಚ್ ಮಾಡೋದ್ರಿಂದ. ನೀವೆಷ್ಟು ತೊಗೊತೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಬಿಗಿನರ್ಸ್ಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you thank you.